ಕಾಲ ಮುಂದುವರೆದ ಹಾಗೆ ಒಂದು ಕಾಲಕ್ಕೆ ಪ್ರಸ್ತುತ ಇದ್ದಂತಹ ಮಾದರಿಗಳು ಎಲ್ಲ ಕಾಲಕ್ಕೂ ಪ್ರಸ್ತುತ ಇರುತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಹಳೆ ಚಾಪಾ ಕಾಗದದಲ್ಲಿ ಯಾವ ರೀತಿಯ ದುರುಪಯೋಗಗಳು ಆಗ್ತಾ ಇದ್ವು, ಅದರಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಈಗ ಈ ಸ್ಟ್ಯಾಂಪ್ ಇದರಲ್ಲೂ ಕೂಡ ದುರುಪಯೋಗಗಳನ್ನ ನಾವು ಗಮನಿಸಿದ್ದೇವೆ. ಈ ದುರುಪಯೋಗಗಳು ಬಹುಶಃ ಸುಮಾರು ವರ್ಷಗಳಿಂದ ಆಗ್ತಾ ಇದ್ದಾವೆ. ಆದ್ರೆ ಸರ್ಕಾರ ಬಹುಶಃ ಗಮನಿಸಿತೋ ಇಲ್ವೋ ಗೊತ್ತಿಲ್ಲ. ನಾವು ಈಗ ಎರಡು ವರ್ಷದಿಂದ ಇವುಗಳನ್ನ ನಾವು ಇಲಾಖೆ ಜವಾಬ್ದಾರಿ ತಗೊಂಡ್ಮೇಲೆ ಈ ಈ ಸ್ಟ್ಯಾಂಪ್ ಯಾವ್ಯಾವ ರೀತಿ ದುರುಪಯೋಗ ಆಗ್ತಾ ಇದೆ ಅನ್ನೋದನ್ನ ನಾವು ಗಮನಿಸ್ಲಿಕ್ಕೆ ಶುರು ಮಾಡಿದ್ದೇವೆ. ಯಾವ ರೀತಿ ದುರುಪಯೋಗ ಆಗ್ತಾ ಇದೆ ಅಂದ್ರೆ, ಈಗ ಎಲ್ಲ ಕಲರ್ ಪ್ರಿಂಟಿಂಗು ಮತ್ತೊಂದು ಮಗದೊಂದು ಬಂದಿರೋದ್ರಿಂದ ಈ ಸ್ಟ್ಯಾಂಪ್ ಅನ್ನು ಕೂಡ ಪ್ರಿಂಟ್ ಮಾಡಿ ಅದನ್ನ ಕಲರ್ ಫೋಟೋ ಕಾಪಿ ಮಾಡಿ ಡೂಪ್ಲಿಕೇಶನ್ ಮಾಡುವಂತಹದ್ದು ನಡೀತಾ ಇದೆ. ಇದು ಬಹುಶಃ ಎರಡ್ ಸಾವಿರದ ಎರಡರ ಹಗರಣಕ್ಕೆ ಸ್ವಲ್ಪ ಸಮಾನಾಂತರ ಅಂತ ಹೇಳ್ಬೋದು. ಅದಲ್ಲದೆ ಮತ್ತೊಂದು ಏನ್ ಮಾಡ್ತಾ ಇದ್ದಾರೆ, ನಮ್ಮಲ್ಲಿ ಈ ಚಾಪಾ ಕಾಗದವನ್ನ ನಾನಾ ಉದ್ದೇಶಗಳಿಗೆ ನಾವು ಬಳಕೆ ಮಾಡ್ತೇವೆ. ಸುಮಾರು ಒಂದು ಐವತ್ನಾಲ್ಕು ಕ್ಲಾಸಿಫಿಕೇಶನ್ಸ್ ಇದೆ. ಸೊ ಅದರಲ್ಲಿ ಒಂದೊಂದರಲ್ಲಿ ಒಂದೊಂದು ತರ ಚಾಪಾ ಕಾಗದದ ದರವನ್ನ ನಾವು ನಿಗದಿ ಮಾಡಿದ್ದೇವೆ. ಕೆಲವಕ್ಕೆ ಬರೀ ನೂರು ರೂಪಾಯಿ ಇರುತ್ತೆ, ಇನ್ ಕೆಲವಕ್ಕೆ ಐನೂರು ರೂಪಾಯಿ ಇರುತ್ತೆ, ಇನ್ನ ಕೆಲವು ಏನೋ ಒಂದು ಅಗ್ರಿಮೆಂಟ್ ಮಾಡ್ಕೊಂಡಾಗ ಆ ಅಗ್ರಿಮೆಂಟ್ ನ ಮೌಲ್ಯದ ಒಂದು ಶೇಕಡ ಇರುತ್ತೆ. ಅಂದ್ರೆ ಉದಾಹರಣೆಗೆ one percent of the value ಇರುತ್ತೆ. ಸೊ ಇವೆಲ್ಲಾನು ಏನ್ ಮಾಡ್ತಾ ಇದ್ದಾರೆ, ಯಾವುದು ಈಗ ಹಾಲಿ ನಮ್ಮ ಇ ಸ್ಟ್ಯಾಂಪಿಂಗ್ ವ್ಯವಸ್ಥೆಯಲ್ಲಿ ಅವರು ಮಿಸ್ ಕ್ಲಾಸಿಫಿಕೇಶನ್ ಮಿಸ್ಯೂಸ್ ಮಾಡ್ತಾ ಇದ್ದಾರೆ. ಅಂದ್ರೆ ನೂರು ರೂಪಾಯಿದು ಇ ಸ್ಟ್ಯಾಂಪ್ ಪೇಪರ್ ತಗೊಂಡ್ಬಿಟ್ಟು ಸಾವಿರಾರು ರೂಪಾಯಿ ಇ ಸ್ಟ್ಯಾಂಪ್ ಕಟ್ಟಬೇಕಾದಂತಹ ಒಂದು ಪ್ರಕ್ರಿಯೆಯನ್ನ ಬರೀ ನೂರು ರೂಪಾಯಿ ಇ ಸ್ಟ್ಯಾಂಪಿಂಗ್ ಮುಖಾಂತರ ಮಾಡ್ತಾ ಇದ್ದಾರೆ. ಸೊ ಇದನ್ನ ನಾವು ಮಿಸ್ಕ್ಲಾಸಿಫಿಕೇಶನ್ ಅಂತ ಕರಿತೇವೆ. ಸೊ ಎಲ್ಲಿ ಐನೂರು ರೂಪಾಯಿ ಕಟ್ಟಬೇಕು, ಸಾವಿರ ರೂಪಾಯಿ ಕಟ್ಟಬೇಕು ಅಂತ ಅದನ್ನ ಬರೀ ನೂರು ರೂಪಾಯಿನ ಚಾಪ ಇ ಸ್ಟ್ಯಾಂಪ್ ಅಲ್ಲಿ ಅಂತಹ ಅಗ್ರಿಮೆಂಟ್ ಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಸೊ ಇವೆಲ್ಲವನ್ನ ನಾವು ಗಮನಿಸಿದ್ದೇವೆ. ಸುಮಾರು ಪ್ರಕರಣಗಳಲ್ಲಿ ಇದು ಆಗ್ತಾ ಇದೆ.
ಸೊ ಇದಕ್ಕೆ ಈ ರೀತಿ ದುರುಪಯೋಗಗಳನ್ನ ಕಡಿವಾಣ ಹಾಕಬೇಕು. ಮತ್ತು ಈಗ ಈ ಸ್ಟ್ಯಾಂಪ್ ಬಂದು ಇಪ್ಪತ್ತೆರಡು ವರ್ಷ ಆಯ್ತು, ಇಪ್ಪತ್ತೊಂದು ವರ್ಷ. ಕಾಲಕ್ಕೆ ತಕ್ಕ ಹಾಗೆ ಹೊಸ ತಂತ್ರಜ್ಞಾನವನ್ನ ಬಳಸ್ಕೊಂಡು ನಾವು ಕೂಡ ಕಾಲಕ್ಕೆ ತಕ್ಕ ಹಾಗೆ ಮುಂದೆ ಮುಂದೆ ಹೋಗ್ಬೇಕು. ಜೊತೆಗೆ ನಾಗರಿಕರ ಅನುಕೂಲಕ್ಕೆ ಹೆಚ್ಚಿನ ಆದ್ಯತೆ ಕೊಡಬೇಕು. ತಂತ್ರಜ್ಞಾನ ಅಳವಡಿಸ್ಕೊಳ್ಳೋದು ಹೊಸ ತಂತ್ರಜ್ಞಾನ ಇದೆ ಅನ್ನೋ ಒಂದೇ ಕಾರಣಕ್ಕಾಗಿ ಅಲ್ಲ, ನಾಗರಿಕರ ಸೌಕರ್ಯ ಹೆಚ್ಚು ಮಾಡಲಿಕ್ಕೆ ತಂತ್ರಜ್ಞಾನವನ್ನ ಬಳಸ್ಕೊಳ್ಬೇಕು ಅಂತ ನಾವು ತೀರ್ಮಾನವನ್ನ ಮಾಡಿ ಈಗ ಡಿಜಿಟಲ್ ಇ ಸ್ಟ್ಯಾಂಪ್ ಅನ್ನ ನಾವು ರಾಜ್ಯದಲ್ಲಿ ಜಾರಿ ಮಾಡಿದ್ದೇವೆ. ಈ ಸ್ಟ್ಯಾಂಪ್ ಪೇಪರ್ ತಮ್ಗೆ ಗೊತ್ತಿರೋ ಹಾಗೆ ಒಂದು ಕೆಲವೆಲ್ಲ ಕಡ್ಡಾಯವಾಗಿ ನೋಂದಣಿ ಮಾಡಿಸುವಂತವ್ ಇರ್ತವೆ. ಅಂದ್ರೆ ಈಗ ಸೇಲ್ ಅಗ್ರಿಮೆಂಟ್ ಆದ್ರೆ ಕಡ್ಡಾಯವಾಗಿ ನೋಂದಣಿ ಮಾಡಿಸ್ಬೇಕು. ನೀವು ಮನೆಯಲ್ಲಿ ವಿಭಾಗ ಮಾಡಿಕೊಂಡ್ರೆ ಅದನ್ನು ಕೂಡ ನಾಳೆ ಅದು ಈ ವಿಭಾಗ ನೀವು ಅನ್ರಿಜಿಸ್ಟರ್ಡ್ will ಮಾಡ್ಕೋಬಹುದು, ಬಟ್ ಅನ್ರಿಜಿಸ್ಟರ್ಡ್ ಪಾರ್ಟಿಷನ್, ಬಟ್ ನಿಮ್ಗೆ ನಾಳೆ ಕಾನೂನಾತ್ಮಕ ಮಾನ್ಯತೆ ಸಿಗಬೇಕು ಅಂದ್ರೆ ರಿಜಿಸ್ಟರ್ಡ್ ಪಾರ್ಟಿಷನ್ ಆಗ್ಬೇಕು. ಸೊ ಈ ರೀತಿಯಾಗಿ ರಿಜಿಸ್ಟರ್ ಕಡ್ಡಾಯವಾಗಿ ಮಾಡಿಸ್ಕೊಳ್ಳುವಂತವು ಕೆಲವಿದಾವೆ. ಇನ್ ಕೆಲವು ನಾನ್ ರಿಜಿಸ್ಟ್ರಬಲ್, ಅಂದ್ರೆ ಎಲ್ಲಿ ನೋಂದಣಿ ಅವಶ್ಯಕತೆ ಇಲ್ಲ ಅಂತವು ಕೂಡ ಇದಾವೆ. ಉದಾಹರಣೆಗೆ ಯಾವುದು ಅಂತ ತಾವು ಕೇಳ್ಬೋದು. ಈಗ ನಾವು ಸುಮಾರು ಎಲ್ಲಾ ಕೆಲಸ ಕಾರ್ಯಗಳಿಗೆ ಅಫಿಡವಿಟ್ ಹಾಕ್ತೀವಲ್ಲ, ಸರ್ಕಾರಿ ಉದ್ಯೋಗ ಕೇಳಿದ್ರೆ ಅಫಿಡವಿಟ್ ಕೇಳ್ತಾರೆ, ಒಂದು ಯಾವ್ದೋ ಬ್ಯಾಂಕ್ ಅಲ್ಲಿ ಉದ್ಯೋಗಕ್ಕೆ ಅಪ್ಲೈ ಮಾಡಿದ್ರೆ ಅಫಿಡವಿಟ್ ಕೇಳ್ತಾರೆ.
ಮನೆ ಮಾಡಿ.
ಆ, ಬರ್ತೀನಿ ಅದಕ್ಕೆ. ಆ ಹಿಂಗೆ ನಾನಾ ರೀತಿಯ ಅಫಿಡವಿಟ್ಗಳು ರಾಜ್ಯದಲ್ಲಿ ಸುಮಾರು ಒಂದು ಕೋಟಿ, ಅಂದ್ರೆ ಫಿಫ್ಟಿ ಪರ್ಸೆಂಟ್ ನಾವೇನು ನೋಂದಣಿಯೇತರ ಛಾಪಾ ಕಾಗದ ಮಾರಾಟ ಮಾಡ್ತೇವೆ, ಅದರಲ್ಲಿ ಶೇಕಡ ಅರ್ಧದಷ್ಟು ಈ ಅಫಿಡವಿಟ್ಗಳಿಗೆ ಹೋಗ್ತದೆ, ದೃಢೀಕರಣ ಪತ್ರಕ್ಕೆ ಹೋಗುತ್ತೆ. ಸೊ ಪ್ರಮುಖವಾಗಿ ಈ ಅಫಿಡವಿಟ್ಗಳು ದೃಢೀಕರಣ ಪತ್ರಗಳಿಗೆ ಇದು ಉಪಯೋಗ ಆಗುತ್ತೆ. ಎರಡನೇದು ತಾವು ಹೇಳ್ದಂಗೆ ಬಾಡಿಗೆ, ಮನೆ ಬಾಡಿಗೆ ಅಗ್ರಿಮೆಂಟ್, ಅದು ಕೂಡ ಕಡ್ಡಾಯ ನೋಂದಣಿ ಅವಶ್ಯಕತೆ ಇಲ್ಲ. ಬೇಕಾದ್ರೆ ನೀವು ರಿಜಿಸ್ಟರ್ ಮಾಡ್ಕೋಬಹುದು, ರಿಜಿಸ್ಟರ್ ಮಾಡದೆ ಹೋದ್ರು ಕೂಡ ಅದು ಲೀಗಲ್ ಲೀಗಲ್. ಸೊ ಆ ರೀತಿಯಾಗಿ ಇನ್ ಕೆಲವು ಸೆಕ್ಯೂರಿಟಿ ಕೊಡ್ತಾರಲ್ಲ, ಇಂಡೆಮ್ನಿಟಿ ಬಾಂಡ್ ಅಂತಾರೆ, ಇಂಡೆಮ್ನಿಟಿ ಬಾಂಡ್ ಅಂತಾರೆ. ಅದರಲ್ಲಿ ಅಂದ್ರೆ ಈಗ ನಾನು ಸರ್ಕಾರದಲ್ಲೋ ಅಥವಾ ಯಾವುದೋ ಒಂದು ಕಡೆ ಯಾವುದೋ ಒಂದು ಕಂಪನಿಯಲ್ಲಿ ಒಂದು ಉದ್ಯೋಗಕ್ಕೆ ಸೇರ್ಕೊಳ್ತೇನೆ. ಆ ಉದ್ಯೋಗದಲ್ಲಿ ಐವತ್ ಸಾವಿರ ರೂಪಾಯಿ ಡಿಪಾಸಿಟ್ ಇಡಬೇಕು ಅಂತ ಹೇಳ್ತಾರೆ. ಆ ಡಿಪಾಸಿಟ್ ಇಟ್ಟಿದ್ದು ಇಂಡೆಮ್ನಿಟಿ ಬಾಂಡ್ ಅಂತ ಕರೀತಾರೆ. ಸೊ ಈ ತರ ಇಂಡೆಮ್ನಿಟಿ ಬಾಂಡ್ ಇರುತ್ತೆ. ಆಮೇಲೆ ಸರ್ವಿಸ್ ಕಾಂಟ್ರಾಕ್ಟ್ ಅಂದ್ರೆ ಕಾಂಟ್ರಾಕ್ಟ್ಸ್. ಈಗ ಯಾರೋ ಇಬ್ರು ಸಂಸ್ಥೆನೋ ಇಬ್ರು ವ್ಯಕ್ತಿಗಳು ಒಂದು ಕಾಂಟ್ರಾಕ್ಟ್ ಮಾಡ್ಕೊಂಡ್ರೆ ಅದರಲ್ಲೂ ಕೂಡ ಒಂದು ಸ್ಟಾಂಪ್ ಡ್ಯೂಟಿ ಇರುತ್ತೆ, ಅಗ್ರಿಮೆಂಟ್ ಇರುತ್ತೆ, ಇಂಥವೆಲ್ಲ ಇರ್ತವೆ. ಸೊ ಇವುಗಳಲ್ಲಿ ಕೆಲವು ಸುಮಾರಷ್ಟು ಕಡ್ಡಾಯ ನೋಂದಣಿ ಅವಶ್ಯಕತೆ ಇರೋದಿಲ್ಲ. ಸೊ ಅವುಗಳನ್ನ ನಾವು ನೋಂದಣಿಯೇತರ ಛಾಪ ಕಾಗದ, ನಾನ್ ರಿಜಿಸ್ಟ್ರಬಲ್ ಅಂತ ಕರೀತೇವೆ. ಸೊ ಈ ನಾನ್ ರಿಜಿಸ್ಟ್ರಬಲ್ ಕೂಡ ನಾವೀಗ ಡಿಜಿಟಲ್ ಇ ಸ್ಟ್ಯಾಂಪ್ ಅನ್ನ ನಾವು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೇವೆ. ಅದರಲ್ಲಿ ನೋಂದಣಿ ಇರೋ ಕಡೆ ಕಡ್ಡಾಯವಾಗಿ ನಾವು ಈಗ ಅಲ್ಲೂ ಕೂಡ ಡಿಜಿಟಲ್ ಇ ಸ್ಟ್ಯಾಂಪ್ ಅನ್ನ ಮಾಡ್ತಾ ಇದ್ದೇವೆ. ನೋಂದಣಿ ಏತರಕ್ಕೂ ಕೂಡ ಡಿಜಿಟಲ್ ಇ ಸ್ಟ್ಯಾಂಪ್ ಅನ್ನ ಮಾಡ್ತಾ ಇದ್ದೇವೆ. ಕೇಂದ್ರ ಸರ್ಕಾರದವರು ಕೂಡ ಎಲ್ಲ ರಾಜ್ಯಗಳಿಗೆ ಶಿಫಾರಸ್ ಮಾಡಿದ್ದಾರೆ, ನೀವು ಎಲ್ಲವನ್ನೂ ಕೂಡ ಆದಷ್ಟು ಡಿಜಿಟಲ್ ಮಾಧ್ಯಮದಲ್ಲೇ ಮಾಡಬೇಕು ಅಂತ ಶಿಫಾರಸ್ ಮಾಡಿದ್ದಾರೆ. ಸೊ ಆ ಒಂದು ಒಂದು ಕಡೆ ಅವ್ರದ್ದಾದ್ರೆ, ಇನ್ನೊಂದು ಕಡೆ ನಾವು ರಾಜ್ಯದಲ್ಲಿ ಇರುವಂತಹ ಸ್ಥಿತಿಗತಿಗಳು ಇವೆಲ್ಲವನ್ನ ನೋಡಿ ಡಿಜಿಟಲ್ ಇ ಸ್ಟ್ಯಾಂಪ್ ಮಾಡುವಂತಹದ್ದು ಒಳ್ಳೇದು ಅಂತ ಹೇಳಿ ಈಗಾಗಲೇ ನಾವು ಕಾನೂನನ್ನ ತಿದ್ದುಪಡಿ ಮಾಡಿ ತಿದ್ದುಪಡಿ ಮಾಡಿ ಅದಕ್ಕೆ ಸಂಬಂಧಿಸಿದಂತ ನಿಯಮಗಳನ್ನ ರೂಪಿಸಿ, ಆ ನಿಯಮಗಳನ್ನ ನಾವು ಆ, ಏನು ಡ್ರಾಫ್ಟ್ ರೂಲ್ಸ್ ಮಾಡಿ, ಅದಕ್ಕೆ ಏನಾದರೂ ತಕರಾರುಗಳನ್ನ ಕರೆದು ಅಂತಿಮಗೊಳಿಸಿ ಎಲ್ಲ ಕಾನೂನು ತಿದ್ದುಪಡಿನೂ ಆಗಿದೆ. ಅದರ ಬಗ್ಗೆ ಆಕ್ಷೇಪಣೆಗಳನ್ನ ಕೇಳಿ ಅಂತಿಮನು ಕೂಡ ಗೊಳಿಸಿದ್ದೇವೆ. ಅದರ ಹಿನ್ನೆಲೆಯಲ್ಲಿ ಈಗ ನಾವು ಡಿಜಿಟಲ್ ಇ ಸ್ಟ್ಯಾಂಪ್ ಅನ್ನ ರಾಜ್ಯದಲ್ಲಿ ನಾವು ಪರಿಚಯ ಮಾಡಿದ್ದೇವೆ.